ಹಾಯ್ ಹಲೋ ಸ್ನೇಹಿತರೆ, ನಾನು ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು welcome to Savitha Samaja in Kannada. ನಾವ್ ಇವತ್ತು ಇಲ್ಲಿಗೆ ಬಂದಿದ್ದೀವಿ ಅನ್ನೋಕ್ ಮುಂಚೆ ಗುರುವರ್ಯ ಇಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದುರ.
ಇವಾಗ ನಾವು ಬಂದಿರೋದು ಗೌಡ್ರ ಮನೆ ಅಂತ ಹೋಟ್ಲ್ ಹೆಸರು. ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಇದೆ, ವೆಜ್ ಆರ್ ನಾನ್ ವೆಜ್ ಎರಡು ಸಿಗುತ್ತೆ. ಬನ್ನಿ ಒಳಗಡೆ ಹೋಗಿ ಕ್ವಾಂಟಿಟಿ, ಕ್ವಾಲಿಟಿ, ಪ್ರೈಸು ಮತ್ತೆ ವೈಬ್ಸ್ ಹೆಂಗಿದೆ ಎಲ್ಲ ನೋಡೋಣ ಬನ್ನಿ.
ಆಹಾ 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 ಆಹಾ.
ಈಗ ನಾವು ಮೊದ್ಲು ಮೊಟ್ಟ ಮೊದ್ಲು ಬಂದು ಚಿಕನ್ ದಮ್ ಬಿರಿಯಾನಿ ತಗೊಂಡಿದೀವಿ ಗೌಡ್ರ ಮನೇಲಿ. ಬನ್ನಿ ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ ಹೇಳೋಣ. ಒಂದೇ ಸಲ ಬಿಸಿ ಹೋಗ್ತಾ ಇದೆ, ಕಣ್ ಮುಕ್ಕೊಂಡ್ ತಿನ್ಬೇಕು ಫಸ್ಟ್. ಅಂದ್ರೆ ಇದು ಯಾವ ತರ ಅಂದ್ರೆ ನಾರ್ಮಲ್ ಅಲ್ಲ, ನಾವು ನಾವ್ ಆಕ್ಚುಲಿ ನಾವೆಲ್ಲ ಬಿರಿಯಾನಿ ತೋರಿಸಿಲ್ಲ ಆ ತರ ಇಲ್ಲ ಇದು. ಆಕ್ಚುಲಿ ಒಂಚೂರು ಸ್ಪೈಸಿ ಸ್ಪೈಸಿ ಆಗಿ ಒಂಥರ ಖಡಕ್ ಆಗಿದೆ ಮಾತ್ರ. ಸೀರಿಯಸ್ಲಿ ಚೆನ್ನಾಗಿದೆ. ಪೀಸು ಅಷ್ಟೇ ತುಂಬಾ ಚೆನ್ನಾಗಿದೆ, ನೀಟಾಗಿ ಬೆಂದಿದೆ. ಆಕ್ಚುಲಿ ಪೀಸಸ್ ಎಲ್ಲ ಅಷ್ಟೇ ಮಸಾಲೆ ಹೋಗಿದೆ ಒಳಗೆ. ಆಮೇಲೆ ರೈಸ್ ಅಷ್ಟೇ ತುಂಬಾ ಚೆನ್ನಾಗಿರೋ ಕ್ವಾಲಿಟಿ ಯೂಸ್ ಮಾಡಿದ್ದಾರೆ. ರೈಸ್ ಅಷ್ಟೇ ತುಂಬಾ ಚೆನ್ನಾಗಿ ಬೆಂದಿದೆ. ಅದಾದ್ಮೇಲೆ ನಾನು ಹೇಳಂಗೆ ಎಲ್ಲಾ ಕಡೆ ಆಲ್ಮೋಸ್ಟ್ ನಾವು ಹೋಗ್ತೀವಲ್ಲ, ಅಲ್ಲೆಲ್ಲ ಖಾರ ಕಮ್ಮಿ ಅಂದ್ರೆ ಮೈಲ್ಡ್ ಆಗಿರುತ್ತೆ. ಇಲ್ಲಿ ಎಕ್ಸ್ಟ್ರಾರ್ಡಿನರಿ ಆಗಿದೆ ಸೀರಿಯಸ್ಲಿ, ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನೊಂದು ಬೈಟ್ ತಗೊಂಡು ನೆಕ್ಸ್ಟ್ ಇನ್ನೊಂದು ಐಟಮ್ಗೆ ಹೋಗೋಣ. ಅರ್ಧ ಜಾಸ್ತಿ ಸಾರಿ ಒಂದ್ ನಿಮಿಷ ಶೇರ್ವಾ ಕೊಟ್ಟಿದ್ದಾರೆ, ಶೇರ್ವಾ ಜೊತೆ ಒಂದ್ಸತಿ ಟ್ರೈ ಮಾಡ್ಬಿಡೋಣ. ನೋಡಿರ್ಲಿಲ್ಲ ಸಾರಿ, ಶೇರ್ವಾ ಜೊತೆ ಹೆಂಗಿರುತ್ತೆ ಅಂತ. ಅಲ್ಟಿಗಳು ನಂಗೆ ಆಕ್ಚುಲಿ ಮಸಾಲೆ ಬಜ್ಜಿ ಹಾಕ್ಸ್ಕೊಳಕ್ ಮನ್ಸೇ ಬರ್ತಿಲ್ಲ ಸೀರಿಯಸ್ಲಿ, ಯಾಕಂದ್ರೆ ಖಾರ ಎಲ್ಲ ಕಮ್ಮಿ ಮಾಡ್ಬಿಡುತ್ತೆ. ಈ ತರನೇ ಇರ್ಬೇಕು ಬಿರಿಯಾನಿ ಅಂದ್ರೆ. ತುಂಬಾ ಚೆನ್ನಾಗಿದೆ ಮಾತ್ರ.
ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ತಗೊಂಡ್ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಎಗ್ ಕೈಮಾ ವಿತ್ ಪರೋಟ ತಗೊಂಡಿದೀವಿ. ಬನ್ನಿ ಟೇಸ್ಟ್ ಮಾಡೋಣ, ಯಾವ ತರ ಇದೆ ನೋಡೋಣ. ಪರೋಟ ತಗೊಂಡಿದೀವಿ. ಆಕ್ಚುಲಿ ಪರೋಟ ಬಂದು ಎಗ್ ಕೈಮಾ ಚೆನ್ನಾಗಿರುತ್ತೆ, ಎಲ್ಲದಕ್ಕಿಂತ ಬಂದು ಮಟನ್ ಸಾರು ಸಕ್ಕತ್ತಾಗಿರುತ್ತೆ. ಎಗ್ ಕೈಮಾ ಜೊತೆ ಮುಳುಗ್ಸಿ ಬಿಸಿ ಗುರು. ತುಂಬಾ ಚೆನ್ನಾಗ್ ಬಂದೈತೆ. ಆಕ್ಚುಲಿ ಎಗ್ಗಿಂದು ಚೂರ್ ಚೂರಾಗಿ ಸಿಗುತ್ತಲ್ಲ, it's feel good Guru, seriously ಚೆನ್ನಾಗಿರುತ್ತೆ ತಿನ್ನಕ್ಕೆ. ಈ ಪರೋಟ ತಿನ್ನಕ್ಕೆ ಒಂಥರ ಹಿಂಸೆ ನಂಗೆ. ಬನ್ನಿ ಇನ್ನೊಂದ್ ಡಿಪ್ ತಗೊಂಬಿಟ್ಟು ಎಗ್ಗಳ ಜಾಸ್ತಿ ಸೇರಿಸಿ ತಿನ್ನೋಣ. ಸಕ್ಕತ್ತಾಗಿದೆ ಮಾತ್ರ. ಆ ಮಸಾಲೆ ಎಗ್ಗಿಂದಿರುತ್ತಲ್ಲ, ಅದು ಎಕ್ಸ್ಟ್ರೀಮ್ ಲೆವೆಲ್, ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ ಮಾತ್ರ. ಇನ್ನೊಂದ್ ಬೈಟ್ ತಗೊಂಡು ನೆಕ್ಸ್ಟ್ ಇದಕ್ಕೆ ಒಂದ್ ಬನ್ನಿ, ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಐಟಮ್. ಬಿಸಿ ಗುರು ಸೀರಿಯಸ್ಲಿ. ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ಮಸಾಲ ತಗೊಂಡಿದೀವಿ. ಎಗ್ ಮಸಾಲ ಜೊತೆ ರುಮಾಲ್ ರೋಟಿ ತಗೊಂಡಿದೀವಿ. ಬನ್ನಿ ಟೇಸ್ಟ್ ಮಾಡೋಣ, ಹೇಳೋಣ ಹೆಂಗಿದೆ ಅಂತ. ಒಂದ್ ಅರ್ಧ ಮೊಟ್ಟೆ ತಗೊಂಡ್ಬಿಟ್ಟು ಒಂದೇ ಬೈಟು. ತುಂಬಾ ಚೆನ್ನಾಗಿದೆ. ಆ ಮಸಾಲೆ ಏನಂದ್ರೆ ನಾವು ಎಗ್ ಟೈಮ್ ತಿಂದ್ವಲ್ಲ, ಇದಕ್ಕೂ ಅದಕ್ಕೂ ತುಂಬಾ ಅಂದ್ರೆ ತುಂಬಾ ಅಂದ್ರೆ ವ್ಯತ್ಯಾಸ ಇದೆ. ಸಖತ್ತಾಗಿದೆ ಮಾತ್ರ ಸೀರಿಯಸ್ಲಿ. ಅರ್ಧ ಅರ್ಧ ಮೊಟ್ಟೆ ಇರ್ತಾರಲ್ಲ, ಮಸಾಲ ಎಲ್ಲ ಹೋಗಿ ಮೊಟ್ಟೆ ಮೇಲೆ ಕೂತಿರುತ್ತೆ. ಅದು ತಿಂದ ತಕ್ಷಣ ಮೊಟ್ಟೆ ಮೊಟ್ಟೆ ಸಪ್ರೇಟ್ ಆಗುತ್ತೆ, ಮಸಾಲೆನೇ ಸಪ್ರೇಟ್ ಆಗುತ್ತೆ. ಆ ತರ ಇದೆ ಸೀರಿಯಸ್ಲಿ. ಬನ್ನಿ ಇನ್ನೊಂದ್ ಬೈಟ್ ತಗೊಂಡು, ಯಾರ ಗೊತ್ತಿಲ್ಲ ಬೈಕಲ್ಲಿ ಹಂಗ ಹೋಗ್ತಾರೆ, ನಮಗ್ ಬೇಡ. ಬನ್ನಿ ಇನ್ನೊಂದ್ ಬೈಟ್ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ಗೆ ಹೋಗೋಣ. ಬಂದು ವೈಟ್ ರೈಸ್ ವಿತ್ ಬೋಟಿ ಮಸಾ ಬೋಟಿ ಫ್ರೈ ತಗೊಂಡಿದ್ವಿ. ಬನ್ನಿ ಸೌಟು ಕೊಟ್ಟವ್ರೆ, ಬಡ್ಸ್ಕೊಂಡ್ಬಿಡೋಣ. ಬಡ್ಸ್ಕೊಂಡಿದೀವಿ ರೈಸ್ ನ. ಬೋಟಿ ಹಾಕೊಂಡು ಬ್ಯಾಟಿಂಗ್ ಮಾಡೋದು.
ಫಸ್ಟ್ ಬರೀ ಬೋಟಿ ಟ್ರೈ ಮಾಡೋಣ. ಪಕ್ಕಾ ನಾಟಿ ಸ್ಟೈಲ್ ಮಾಡೋದು ಸೀರಿಯಸ್ಲಿ, ಆ ತರ ನೆಲೆ ಕಿಕ್ ಕೊಡುತ್ತೆ. ಸಕ್ಕತ್ತಾಗಿ ಸೀರಿಯಸ್ಲಿ. ಅಂದ್ರೆ ಆ ಬಾಯಿಗೆ ಅಟ್ಟೆ ನಾಟಿ ಸ್ಟೈಲ್ ಕೊಡೋದು ಗೊತ್ತಾ, ಅದು ಅಲ್ಟಿ ಆಗಿ ಸೀರಿಯಸ್ಲಿ. ಅದೇನೋ ಒಂಥರ ಫೀಲ್ ಗುಡ್. ನಾಟಿ ಸ್ಟೈಲ್ ಅಂದ್ರೆ ನಾಟಿ ಸ್ಟೈಲ್, ಆ ರಿದಮ್ ಅಲ್ಲಿ ಕೊಟ್ಟವ್ರು ಮಾತ್ರ ಸೀರಿಯಸ್ ಆಗಿ. ಬನ್ನಿ, ನಮ್ ಬೋಟಿ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ ಹೋಗೋಣ. ನೆಕ್ಸ್ಟ್ ಬಂದು ಚಿಕನ್ ಪೆಪ್ಪರ್ ಫ್ರೈ ತಗೊಂಡಿದೀವಿ. ಬನ್ನಿ ಟ್ರೈ ಮಾಡೋಣ, ಹೆಂಗಿರುತ್ತೆ ಅಂತ ನೋಡೋಣ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬೇರೆ ತಗೊಂಡೋದ ತಕ್ಷಣ ಬೆಳ್ಳುಳ್ಳಿ ಫ್ಲೇವರ್ ಮಖಕ್ಕೆ ಹಂಗೆ ಹೊಡೆದ್ಬಿಡುತ್ತೆ ಸೀರಿಯಸ್ಲಿ. ಅಲ್ಟಿ ಅಂದ್ರೆ ಅಲ್ಟಿ ಹೇಳ್ಬೋದು ಗುರು. ಆ ಪೆಪ್ಪರ್ ನೆಲಗೆ ಮೇಲೆ ಪೆಪ್ಪರ್ ಕುಣಿತದೆ ಹಿಂಗೆ ರಪ್ಪ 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 ಅನ್ನಂಗೆ. ಬನ್ನಿ ಇನ್ನೊಂದು ಬೈಟ್ ತಗೊಂಡು next item. Chicken fried rice ಹಾಗೂ ಚಿಲ್ಲಿ ಚಿಕನ್ ಹಾಗೂ ಹಾಫ್ ಬಾಯ್ಲ್ ತಗೊಂಡಿದೀವಿ. ಬನ್ನಿ ಟ್ರೈ ಮಾಡೋಣ ಹೆಂಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ. ಬನ್ನಿ, ಸುಮ್ನೆ ಮಾತಾಡೋ ಬದಲು ತಿನ್ಬಿಟ್ಟು ಹೇಳ್ಕೊಟ್ರೆ ಬೆಟರ್ ಅನ್ಕೊಂತೀನಿ. ಬನ್ನಿ, ಬಿಸಿ ಹೋಗ್ತಿದೆ ಗುರು. ಜೀರಾ ರೈಸು ಪ್ಲೇಟ್ ಹಾಕೊಂಡಿದೀವಿ. ಬನ್ನಿ, ಸುಮ್ನೆ ಲೇಟ್ ಮಾಡೋ ಬದಲು ತಿನ್ಬಿಡೋಣ. ಆಕ್ಚುಲಿ ಚಿಕನ್ ಫ್ರೈಡ್ ರೈಸ್ಗೆ ಇದಕ್ಕಿಂತ ಸಣ್ಣ ಇರುತ್ತೆ ಪೀಸಸ್ ಎಲ್ಲ. ಇವರು ಇನ್ನೊಂದ್ ಸ್ವಲ್ಪ ದಪ್ಪ ದಪ್ಪ ಹಾಕಿದ್ದಾರೆ ಪೀಸಸ್. ಬನ್ನಿ,
ದಪ್ಪದೆಲ್ಲ ಬರ್ತಾ ಇದ್ದಾರೆ.
ತುಂಬಾ ಚೆನ್ನಾಗ್ ಬಂದಿದೆ ಮಾತ್ರ. ಆಕ್ಚುಲಿ ಅವರೇ ಚಿಕನ್ ಬಿರಿಯಾನಿ ತಿಂದಲ್ಲ, ಅದಕ್ಕಿಂತ ಒಂಚೂರು ಮೈಲ್ಡ್ ಆಗಿದೆ. ಅದ್ ಮಸಾಲ ಆಗಿತ್ತು, ಒಂಚೂರು ಮೈಲ್ಡ್ ಆಗಿದೆ. ತುಂಬಾ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ. ನೆಕ್ಸ್ಟ್ ಚಿಕನ್ ತಗೊಳ್ಳೋಣ. ಸುಮ್ನೆ ಒಂದೇ ಸಿಪ್ಪೆ ಎತ್ಬಿಡೋಣ ಬನ್ನಿ.
ಸಖತ್ತಾಗಿದೆ ಮಾತ್ರ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಚಿಲ್ಲಿ ಫ್ಲೇವರ್ ಇರುತ್ತಲ್ಲ, ಈ ಸಾಸ ಮತ್ತೆ ಮೆಣಸಿನ್ಕಾಯಿ ರುಬ್ಬಾಕಿರ್ತಾರಲ್ಲ, ಸಕ್ಕತ್ತಾಗಿರುತ್ತೆ. ಒಂದ್ ಸ್ವಲ್ಪ ತಗೊಂಡ್ಬಿಟ್ಟು ಚಿಕನ್ ಫ್ರೈಡ್ ರೈಸ್ ಹಾಕೊಂಡು ತಿನ್ಬಿಡೋಣ. ಸಖತ್ ಕಾಂಬಿನೇಷನ್ ಗುರು. ನಿಮ್ಗೆ ನಂಗೆ ಗೌಟು ಮನೆಗೆ ಬಂದ್ರೆ ದಯವಿಟ್ಟು chicken fried rice with chilli chicken ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಇದಾದ್ಮೇಲೆ ಹಾಫ್ ಬಾಲ್ ಇದೆ, ಇದೊಂದು ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ ಬನ್ನಿ. ಇವಾಗ ನೆಕ್ಸ್ಟ್ ಬಂದು ಜ್ಯೂಸ್ ತಗೊಂಡಿದೀವಿ. ಆಕ್ಚುಲಿ ಮಟನ್ ಊಟ ಎಲ್ಲ ಆದ್ಮೇಲೆ ಜ್ಯೂಸ್ ಕೊಟ್ರೆ ಸಕ್ಕತ್ತಾಗಿರುತ್ತೆ ಗುರು. ಇದು ಕುಡ್ದ್ಬಿಟ್ಟು ನೆಕ್ಸ್ಟ್ ಅಂಗಡಿ ಮಾಲೀಕರು ಮಾತಾಡ್ಸ್ಬಿಟ್ಟು ವಿಡಿಯೋ ಎಂಡ್ ಮಾಡೋಣ ಬನ್ನಿ. ಈಗ ನಾವು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಹೋಟ್ಲ್ ಮಾಲೀಕರು ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಅಣ್ಣ, ತಮ್ಮ ಹೆಸರು?
ಪ್ರಸನ್ನ ಅಂತ, ಎಲ್ಲ ಪಾಪು ಅಂತಾರೆ.
ಹಾ?
ಪ್ರಸನ್ನ ಅಂತ, ಎಲ್ಲ ಪಾಪು ಅಂತಾನೆ ಕರೆಯೋದು.
ಪಾಪ ಅಂತ ಕರೀತಾರೆ. ಅಣ್ಣ, ಈ ಹೋಟ್ಲ್ ಇಡಬೇಕು ಅಂದ್ರೆ ನಿಮ್ಗೆ ಯಾವ ತರ ಫೀಲ್ ಆಯ್ತು?
ಹೋಟ್ಲ್ ಅಂದ್ರೆ ನಮ್ಮ ಅಣ್ಣವರು ಬೈರೇಗೌಡ್ರು ಅಂದ್ಬಿಟ್ಟು, ಅವರೇ ನಮ್ಗೆಲ್ಲ ಇದು ಮುಂಚೆಯಿಂದ.
ಹಾ ಹಾ
ಅವರೇ ಅವರೇ ಓನರ್, ನಾವು ಓನರ್ ಎಲ್ಲ.
ಹಾ ಹಾ
ಅಂದ್ರೆ ನೋಡ್ಕೊಳ್ಳೋದು ನಾವೇನೆ ಎಲ್ಲ ನಿಂತ್ಕೊಂಡು, ಐಟಮ್ ಗಿಟಮ್ ಎಲ್ಲ ನೋಡ್ಕೊಂಡು, ಹುಡುಗರಿಲ್ಲ ಅಂದ್ರೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳೋದು ನಾವೇನೆ.
ಹಾ
ಓನರ್ ಬಂದು ಬೈರೇಗೌಡ್ರು ಅಂದ್ಬಿಟ್ಟು.
ಹಾ ಅಣ್ಣ, ಅದಾದ್ಮೇಲೆ ಇದು ಪ್ರೈಸಸ್ ಬಗ್ಗೆ ಹೇಳ್ತೀರಾ? ಅಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ, ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗಿ ಎಷ್ಟು ರೂಪಾಯಿಗೆ ಎಂಡ್ ಆಗುತ್ತೆ ಅಂತ?
ಇದು ಬಂದು ಚಿಕನ್ ಎಲ್ಲ ಒಂದ್ ಕಬಾಬ್ ಇಂದ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗಿ ಒನ್ ತರ್ಟಿ ಎಂಡಿಂಗ್ ಅಷ್ಟೇನೆ. One thirty, one fifty, one fifty last, one fifty final.
One thirty last, one fifty final. ಹಾ
Mutton ಎಲ್ಲ, ಬೋಟಿ ಎಲ್ಲ ಒನ್ ತರ್ಟಿ, ಮಟನ್ ಎಲ್ಲ ಟೂ ಫಿಫ್ಟಿ.
ಹಾ
ಒಳ್ಳೆ ಪೀಸಸ್ ಕೊಡ್ತೀವಿ, ಒಳ್ಳೆ ಪೀಸಸ್.
ಹಾ
ಮಟನ್ ಯಾವ್ದು ಕ್ವಾಲಿಟಿ ಮಟನ್ ಹಾಕ್ತಿವಿ. ಮಟನ್ ಆಗ್ಲಿ ಚಿಕನ್ ಎಲ್ಲ ಕ್ವಾಂಟಿಟಿ ಕ್ವಾಲಿಟಿ ಬಗ್ಗೆ ಮದ್ದಿಲ್ಲ, ಎಲ್ಲ ಒಳ್ಳೊಳ್ಳೆ ಪೀಸಸ್. ಒಳ್ಳೆ ಅವ್ರಿಗೆ ಬೋನ್ ಬೇಕಂದ್ರೆ ಬೋನ್ಲೆಸ್ ಕೊಡ್ತೀವಿ, ಬೋನ್ ಬೇಕಂದ್ರೆ ಬೋನೇ ಕೊಡ್ತೀವಿ. ಆ ತರ ಒಳ್ಳೊಳ್ಳೆ ಪೀಸಸ್ ಕೊಡ್ತೀವಿ, ಪೀಸ್ ಬಗ್ಗೆ ಯಾವ್ದು ಇಲ್ಲ.
ಅದಾದ್ಮೇಲೆ ಅಣ್ಣ, ಈ ಹೋಟ್ಲು ಲೊಕೇಶನ್ ಹೇಳ್ತೀರಾ?
ಆ ರುಕ್ಮಿಣಿ ನಗರ, ನಲ್ಗದ್ರಳ್ಳಿ ಮೇನ್ ರೋಡ್, ಆ ಅಲ್ಲಿ ಮಂಜುನಾಥ ಬಾರ್ ಪಕ್ಕನೇ ಸಿಗುತ್ತೆ. ಗೌಡ್ರ ಮನೆ ಪಕ್ಕನೆ, ಬೈರೇಗೌಡ್ರ ಗೌಡ್ರ ಮನೆ ಅಂದ್ಬಿಟ್ಟು ಹೋಟೆಲ್ ನೇಮು.
ನೋಡಿದ್ರೆ ಸ್ನೇಹಿತರೆ, ಇಷ್ಟು ತಿಳ್ಕೊಂಡಿದ್ರಲ್ಲ, ಬನ್ನಿ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ನಾನು ಟ್ರೈ ಮಾಡಿದ್ದು. ಅದಾದ್ಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಈಗನೇ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ, ಬಾಯ್.